ಅಜ್ಜಾರ, ಇಲ್ಲಿ ಗುಡಿ ಮ್ಯಾಗ 1895 ಅವಾಗ ಗುಡಿ ಕಟ್ಟಿದೈತ್ರಿ. ಸುಮಾರು 1895ರಿಂದ 2025 ಅಂದ್ರೆ ಸುಮಾರು 130 ವರ್ಷದ ಗುಡಿ ಆಗತ್ರಿ ಇದು. ಈ ಗುಡಿ ಮತ್ತೊಳ್ಳಿ ಏನು ಜೀರ್ಣೋದ್ಧಾರ ಏನ್ ಮಾಡಿಲ್ರಿ?
ಇಲ್ರಿ. ನೀವು ಮಾಡಿನೂ ಕೊಡವಲ್ಲ.
ಮಾಡ್ಕೊಡವಲ್ರಿ.
ಮಾಡಿಕೊಡವಲ್ಲ. ಇದನ್ನೇನಂತಾರಂದ್ರ, ಇದನ್ನ ಗುಡಿ ಬ್ಯಾರೆ ಮಾಡ್ಬೇಕಂತಾರ.
ಬೇರೆ ಹೊಸದ್ ಮಾಡ್ಬೇಕಂತಾರೆ.
ಹೊಸಾದ್ ಮಾಡ್ಬೇಕಂತಾರ. ಒಂದು ಕಲ್ಲು ಮುಟ್ಟಿಸ್ಕೊಡೋಲ್ಲ.
ಅಜ್ಜ.
ಅಜ್ಜ.
ಹಂಗಾರೆ ಈ ಗುಡಿ ಕಟ್ಟಿಂದ ಈಗ ಇಲ್ಲೇ ಮತ್ತೆ ನೀರ್ ಬಂದಿತ್ತಲ್ರಿ ಅವಾಗ? ನೀರ್ ಬಂದಾಗ ಸ್ವಲ್ಪ ಏನ ಅನಾಹುತಗಳಾಗಿದ್ದಿಲ್ಲ, ಬಟ್ ನಿಮಗೆ ಏನಾಗಿರ್ತಕ್ಕಂಥ ಅನುಭವ?
ಒಂದ್ ನೀರ ಬರ್ಲಿಲ್ಲ ನಮ್ಗ.
ನಿಮ್ಮ ಮಠ ನೀರ್ ಬಂದಿಲ್ಲ?
ನೀರ್ ಬಂದಿಲ್ರಿ. ಸಾಲಿ ಗುಡಿ ಮಠನ ಬಂದತ್ರಿ ಹೊಳಿ. ಸಾಲಿ ಗುಡಿ ಮಠ ಬಂದೈತಿ, ಇಡೀ ಊರ ಮುಳುಗೈತಿ. ಆದ್ರ ನಮಗ್ ನೀರ್ ಬಂದಿಲ್ಲ. ಸಲುವಾಗ.
ನಿಮಗೆ ಏನಾಗೈತಪ್ಪ?
ಅಂದ್ರೆ ಸರ್, ನೀರೆಲ್ಲ ಬಂದಿತ್ತು ಸರ್. ಈ ಎಲ್ಲ ಇಲ್ಲಿರ್ತಕ್ಕಂಥ ಇವೆಲ್ಲ ಉತ್ಪತ್ತಿ ಮನೆಗಳಾತು, ಇವೆಲ್ಲ ವಾಲ್ಮೀಕಿ ಮನೆಗಳು ಎಲ್ಲ ಇದ್ದು ಸರ್. ಇಲ್ಲಿ ಮನೆಗಳಿದ್ದು ನಮ್ಮೆಲ್ಲ ಕೆಳಗಡೆ ಆಗ್ತಾವ ಸರ್. ಇಲ್ಲಿಂದ ಏನೋ ಮಲಪ್ರಭ ನೀರು ಬಂದಿತ್ತಲ್ಲ ಸರ್, ಅದು ಬಂದಾಗ ಈ ದೇವಸ್ಥಾನ ತುಂಬಿಕೊಂಡಿತ್ತು ನೀರು. ಹೊಳ್ಳಿ ಇಲ್ಲಿರ್ತಕ್ಕಂಥ ಮನೆಗಳೆಲ್ಲ ನಾಶವಾಗಿದ್ದು. ನಮ್ಮ ಮನೆ ಹಿಂದ್ಗಡೆ ಸ್ವಲ್ಪ ಜಾಗ ಇದೆ, ಖಾಲಿ ಜಾಗ, ಗೌರ್ಮೆಂಟ್ ಜಾಗ. ಅಲ್ಲಿ ಬಂದು ನೀರು ನಿಂತಿತ್ತು. ಅಲ್ಲಿ ಬಂದು ನಿಂತಾಗ ನಮ್ಮ ಓಣಿಲಿ ಒಂದು ಹನಿ ನೀರು ಕೂಡ ಬಂದಿಲ್ಲ ಸರ್, ಯಾವುದೇ ಕಾರಣಕ್ಕೂ ಬಂದಿಲ್ಲ. ನಾವು ಅಲ್ಲೇ ನಿಂತ್ಕೊಂಡೆಲ್ಲ ನೋಡಿದೀವಿ, ಯಾವುದೇ ಕಾರಣಕ್ಕೂ ಬಂದಿಲ್ಲ. ಆದ್ರೆ ನಾವು ಇವನಲ್ಲಿ ಪ್ರಾರ್ಥನೆ ಮಾಡಿದ್ವಿ, ಈ ಬಂದಿರತಕ್ಕಂಥ ನೀರನ್ನ ನೀನೇ ಕಳಿಸು, ನಿಂದೇ ಪವಾಡ ಅಂತೆಲ್ಲ ನಾವು ಮನಸ್ಸಲ್ಲಿ ಎಲ್ಲ ಬೇಡ್ಕೊಂಡಿದ್ವಿ. ಆ ನಂತರ ಸ್ವಲ್ಪ ನೀರು ಕಡಿಮೆ ಆಯಿತು. ಕಡಿಮೆ ಆದ ನಂತರ ನಾವು ಈ ದೇವಸ್ಥಾನಕ್ಕೆ ಬಂದು, ನಾವು ದೇವಸ್ಥಾನಕ್ಕೆ ಬರ್ಬೇಕಾದ್ರೆ ನಾವು ಇಲ್ಲಿ ಒಳಗಡೆ ಹೋಗ್ಲಿಕ್ಕೆ ನಮ್ಗೆ ಅವಕಾಶವಿಲ್ಲ ಸರ್.
ನಮ್ಮ ಹುಡುಗರು ಬಂದಿದ್ದೀನಿ ಇಷ್ಟು ಎಲ್ಲ ರಾಶಿ
ಅವಕಾಶ ಇಲ್ಲ ಸರ್. ಅಂದ್ರೆ ನಾವು ಎಲ್ಲ ನಿಂದಪ್ಪ ಪವಾಡ, ನಿಂದಪ್ಪ, ತಪ್ಪು ಒಪ್ಪು ನಿಂದ, ನಿಂದ ಐತಿ, ನಮ್ದೇನಿಲ್ಲ, ಎಲ್ಲ ನಿಂದ ಐತಿ ಅಂತ ಅವಾಗ ಶರಣಾಗಿ ನಾವು ಒಳಗಡೆ ಹೋಗಿ ಅಲ್ಲಿ ಎಲ್ಲ ನೀರಲ್ಲಿ ತೇಲ್ತಿರ್ತಕ್ಕಂಥ ಶ್ರೀ ಲಿಂಗಬಸವೇಶ್ವರ ಮೂರ್ತಿಯನ್ನ ಅದೆಲ್ಲ ಜೋಡಿಸಿ, ಪುನಃ ಮತ್ತೆ ಆ ಗದ್ಗೆ ಮೇಲೆ ಇಟ್ಟು ಅಲ್ಲಿ ನಿಂತಿರ್ತಕ್ಕಂಥ ನೀರನ್ನೆಲ್ಲ ಹೊರಗಡೆ ಚೆಲ್ಲಿ, ಹೊರಗಡೆ ಕಳಿಸಿ, ಗುಡಿನೆಲ್ಲ ಕ್ಲೀನ್ ಮಾಡಿ, ನಾವು ಮತ್ತೆ ಪುನಃ ಹೋಗ್ಬೇಕಾದ್ರೆ ನಿಂದ ಎಲ್ಲ ಶರಣು ಅಂತೇಳಿ ಅವಾಗ ನಮಸ್ಕರಿಸಿ ನಾವು ಮತ್ತೆ ಪುನಃ ನಮ್ಮ ನಮ್ಮ ಓಣಿಗೆ ಹೋಗಿದೆ ಸರ್. ಯಾವುದೇ ಕಾರಣಕ್ಕೂ ನಮ್ಗೆ ನೀರು ಎತ್ತಿಲ್ಲ. ಇದುವರೆಗಾದರೂ ನಾವು ಒಂದು ಊಟ ಮಾಡ್ಬೇಕಂದ್ರೆ ಇವನನ್ನ ನೆನೆಸಿ ನಾವು ಊಟ ಮಾಡ್ತೀವಿ ಹೊರತು ನಮ್ಗೆ ಇವ್ರನ್ನ ಬಿಟ್ಟರೆ ಬೇರೆ ಯಾರು ಇಲ್ಲ.
ಅಜ್ಜಂದು ಪವಾಡ ಈಗೂ ಐತಿ.
ಪವಾಡ ಇದೆ ಸರ್, ಅವನು ಪವಾಡ ಇದೆ ಸರ್. ನೀವು ಈಗ ನಮ್ಮ ಈಗ ಮುದಿಯಪ್ಪ ಸರ್ ಅಂತ ಇದಾರೆ ಸರ್. ಅವ್ರು ಹುಬ್ಳಿಯಲ್ಲಿ ಕೆಲಸ, ಹುಬ್ಳಿಯಲ್ಲಿ ಪೊಲೀಸ್ ನೌಕರಿ ಇತ್ತು, ರಿಟೈರ್ಡ್ ಆಗಿದೆ. ಅವರು ಇಲ್ಲಿ ಕೆಲಸಕ್ಕೆ ಬರ್ತಿದ್ವಿ ಸರ್. ಹಿಂದ್ಗಡೆ ಎಲ್ಲ ಸ್ವಲ್ಪ ಕೋಳಿ ಕಟ್ಟಾಗ ನಾವು ಬರ್ತಿದ್ವಿ. ಅಲ್ಲಿ ವಿಜಯ್ ಅಂತ ಸರ್, ಇವರ ಮೊಮ್ಮಗ ಸರ್ ಅವನು. ಅವನು ನನ್ನ ಕೆಲಸಕ್ಕೆ ಬರ್ತಿದ್ವಿ. ಬಂದಾಗ ಒಂದ್ಸರಿ ಕೇಳಿದ್ವಿ ಸರ್. ಅವ್ರು ಏನು ಹೇಳಿದ್ರಪ್ಪ ಅಂತಂದ್ರೆ, ನಿಮ್ಮ ಮನಸ್ಸಲ್ಲಿ ಏನಾದರೂ ಗೊಂದಲ ಇದ್ರೆ, ನಿಮ್ಗೆ ಏನಾದರೂ ಆಸೆ ಈಡೇರ್ಬೇಕಂತಿದ್ರೆ, ಏನಾದರೂ ನಿಮ್ದು ನೆರವೇರ್ಬೇಕಂತಿದ್ರೆ, ಈ ಒಂದು ಹುಂಚಿಗಿಡ ಇದೆಯಲ್ಲ, ಈ ಹುಂಚಿಗಿಡದ ಹತ್ರ ಬಂದು ನೀವು ಒಂದು 5 ನಿಮಿಷ ತಪಸ್ಸನ್ನ ಮಾಡಿ ನೀವು ಬೇಡ್ಕೊಂಡೋಗಿ, ಒಂದು ವರ್ಷದೊಳಗೆ ನಿಮ್ಮ ಏನು ಫಲವನ್ನು ನೀವು ಕೇಳ್ತೀರ, ಆ ಫಲವು ನಿಮ್ಗೆ ಆಗೇ ಆಗುತ್ತೆ ಅಂತ ಹೇಳಿದ್ದಾರೆ. ಈಗಲಾದರೂ ಈ ಹುಂಚಿಗಿಡದಲ್ಲಿ ಆ ಪವಾಡ ಇಂದಿಗಾದ್ರೂ ಇದೆ ಸರ್. ಆ ಪವಾಡ ಇದ್ದಲ್ಲೇನೆ ಈ ಹುಂಚಿಗಿಡ ಯಾವ ಕಾಲಕ್ಕೂ ಬಾಡಿಲ್ಲ, ಬಾಡೋದಿಲ್ಲ ಸರ್. ಅದು ಶತಕಾಲವರೆಗೂ ಹೀಗೆ ಇರುತ್ತೆ ಸರ್.
ಹಂಗಾಗಿ ಗುಡಿ ಕಟ್ಟಿ 130 ವರ್ಷ ಆಯ್ತು. ಇದಕ್ಕಿಂತ ಮುಂಚೆಕ ಹುಂಚಿಗಿಡ ಐತಿ.
ಹಾ ಸರ್.
7ನೇ ಶತಮಾನದಾಗ ಐತ್ರಿ ಅದು.
7ನೇ ಶತಮಾನದಾಗ.
7ನೇ ಶತಮಾನ ಅಂದ್ರೆ ಸರ್, ಅವ್ರು ಬಂದು ಇಲ್ಲಿ ತಪಸ್ಸನ್ನ ಮಾಡಬೇಕಾದ್ರ ಒಂದಿಷ್ಟಿತ್ತು ಸರ್ ಅದು ಗಿಡ. ಅದಿಷ್ಟು ಗಿಡ ಇತ್ತಲ್ಲ, ನನ್ನ ಜಾಗ ಇಲ್ಲೇ ಇದೆಯಪ್ಪ, ನಾನು ಇಲ್ಲಿ ತಪಸ್ ಮಾಡ್ತೀನಿ, ನನ್ನ ನಿತ್ಯ ಬೆಟ್ಟಿಗೆ ನೀನು ಬಾರಪ್ಪ ಅಂತೇಳಿ ನಮ್ಮ ಒಬ್ಬ ಚಲವಾದಿ ಜನಾಂಗದವನಿಗೆ ಹೇಳಿದೆ ಸರ್. ನಿತ್ಯ ನನ್ನ ಬೆಟ್ಟಿಗೆ ಬಾರಪ್ಪ ಅಂದ. ಆಯ್ತು ಆಯ್ತು ಗುರುಗಳೇ, ನೀವು ಹೇಳಿದಾಗ ನಾನು ಬರ್ತೀನಿ ಅಂತ ಹೇಳ್ದ. ಅವ್ರು ಯಾವಾಗ ಈ ಗಿಡಕ್ಕೆ ತಪಸ್ಸಿಗೆ ಕೂತ್ಕೊಂಡ್ರು, ಅವರು ತಪಸ್ಸಿಗೆ ಕೂತಿದ ಅಲ್ಲಿಂದ ಇಲ್ಲಿವರೆಗೂ ಈಗ ಹೀಗೆ ಶಾಶ್ವತವಾಗಿದೆ. ಯಾವ ಕಾರಣಕ್ಕೂ ಬಾಡಿಲ್ಲ, ಬಾಡೋದಿಲ್ಲ. ಅವನ ಆಶೀರ್ವಾದ ನಮ್ಮ ಸದಾ ನಮ್ಮ ನಮ್ಮ ಓಣಿ ಮೇಲೆ, ನಮ್ಮ ಈ ಊರ ಮೇಲೆ ಸದಾ ಅವನ ಆಶೀರ್ವಾದ ಇದೆ. ಅವನಿಂದ ನಾವು ಬದುಕ್ತಾ ಇದೀವಿ. ಇದೇ ಈ ನಮ್ಮ ಸುಳುಕ್ಕೆ ಅವನದೇ ನಮಗೆ ಆಸರ.
ನಿಜವಾಗ್ಲೂ ದೇವರಿಲ್ಲದೆ ಒಂದು ಹುಲ್ಲು ಕಡ್ಡಿ ಸುತ್ತ ಅಲಗಾಡಂಗಿಲ್ಲ ಅಂತ.
ಆಗಲ್ಲ ಸರ್.
ಹಾಗಾಗಿ ಆ ದೇವನಿಲ್ಲದೆ ನಾವ್ ಯಾರೇ ಇಲ್ಲ. ಯಾಕಂದ್ರೆ ಎಲ್ಲರನ್ನ ಸಲುವನು, ಎಲ್ಲರಿಗೂ ಒಂದು ತುತ್ತು ಅನ್ನ ಹಾಕೋನು ಅವನೇ ಪರಮಾತ್ಮನೇ.
ಹಾ ಸರ್.
ನಿಜವಾಗ್ಲೂ ಈ ಒಂದು ಚರಿತ್ರೆಯನ್ನು ಕೇಳಿದಾಗ ಬಹಳ ಖುಷಿ ಆಗುತ್ತೆ, ಆನಂದ ಆಗುತ್ತೆ.
ಹಾ ಸರ್. ಅಂದ್ರೆ ಸರ್, ನಾವು ಮನೆಯಲ್ಲೇ ಕುಂತ್ಕೊಂಡು ನಮ್ಗೆ ಇಂಥ ಕಷ್ಟ ಬಂದಿದೆಯಪ್ಪ ಅಂತ ನಾವು ಗುಡಿಗೆ ಬರೋದು ಬೇಡ. ಮನೆಯಲ್ಲೇ ಕೂತ್ಕೊಂಡು ನಮ್ಗೆ ಈ ತರ ಬಂದಿದೆಯಪ್ಪ ಅಂತ ಮನದಲ್ಲಿ ನೆನೆದ್ರೆ ನಮ್ಮ ಕನಸಲ್ಲಿ ಬಂದು ವರ ಕೊಟ್ಟು ಹೋಗುವಂತ ಭಕ್ತ ಇವನು. ನಾವು ಮನಸ್ಸಿನಲ್ಲಿ ನೆನೆಸಿದ್ರೆ ಕನಸಲ್ಲಿ ಬಂದು ಇದನ್ನ ಮಾಡು, ನಿಂದು ಫಲ ಸಿಗುತ್ತೆ ಅಂತ ಹೇಳುವಂತ ಗುರು ಇವನು. ಆದ್ರೆ ಇವನು ಮುಂದೆ ನಾವು ದೊಡ್ಡರಲ್ಲ ಸರ್. ಇವನೇ ಎಲ್ಲದು ಜಗತ್ ಗುರು, ಇಡೀ ಸಾಕ್ಷಾತ್ ಪರಮಾತ್ಮನೇ ಇವನು.
ಅಜ್ಜ, ನೀವ್ ಏನ್ ಹೇಳಕ್ ಬರ್ತೀರಿ ಮತ್ತೆ ಬಯಸ್ತೀರಿ ಅಜ್ಜನ ಬಗ್ಗೆ? ನೀವ್ ಏನ್ ಹೇಳಕ್ ಬಯಸ್ತೀರಿ ಮತ್ತೆ?
ಇವನ ಬಗ್ಗೆ, ಅವನ ಬಗ್ಗೆ ನಾನು ಏಟ್ ಹೇಳಿದ್ರು ಕಮ್ಮಿನ. ನನಗಷ್ಟು ಮಾಡ್ಯಾನ್ರಿ.
ಒಟ್ಟು ಎಲ್ಲರಿಗೂ ಒಳ್ಳೇದಾಗೈತೆ. ಸಾಕಷ್ಟು ಸುತ್ತಮುತ್ತಲಿಂದ ಎಲ್ಲ ಹಳ್ಳಿಯವರು ಬರ್ತಾರ. ಮತ್ತೆ ಇಲ್ಲಿ ಪ್ರತಿ ಅಮಾವಾಸ್ಯೆಗೆ ಪ್ರಸಾದ ಸೇವೆ ಇರ್ತೈತ್ರಿ?
ಇರ್ತದೆ ಸರ್.
ಇರ್ತೈತಲ್ರಿ. ನಾನು ಶ್ರೀ ಗುರಪ್ಪ ಗದ್ದಿಗೆ ಹೋಗವ.
ಅವ್ರದ್ದೆಲ್ಲಿ ಗದ್ಗಿ?
ಅಲ್ಲಿ ಮೆಣಸಿಗೆ ಐತಲ್ರಿ.
ಮೆಣಸಿಗೆ ಹೋಗ್ತೀರಿ?
ಹ್ಞೂ, ಹೋಗ್ತೀರಿ.
ಇಲ್ಲಿ ಪೂಜೆ ಮಾಡ್ತಾರ, ಇಲ್ಲಿ ಪ್ರಸಾದ ಮಾಡ್ತಾರೆ?
ಇಲ್ಲಿ ಮಾಡ್ತಾರೆ. ಅವ ಏನಂದ್ ಮುರಿಯಪ್ಪ ಸ್ವಾಮಿ, ಅಲ್ಲಿ ಮಾಡ್ತಾರನಪ್ಪ ಅವ. ಮತ್ತ ಅವ ಅವ್ರ ಅಪ್ಪನ ಕೂಡ ಆಡಿದ್ದ. ಅವ ನನಗಲ್ಲಿ ನಾನು ಎಲ್ಲರಿಗೂ ಅಂತ ಕರೆ ನನಗೆ.
ಯಾರ ನಮ್ಗೆ?
ಅಯ್ಯೋ, ನಮ್ಮ ಸಂಜೀವಪ್ಪ ಸರ್.
ಈಗ ಇರೋರು ಸಂಜೀವ ಅಜ್ಜನವರು ಒಟ್ಟ ನಂಗಿಲ್ಲ.
ಅನ್ನೋದಿಲ್ಲ.
ಅಂದ್ರ ಅವ್ರ ಅಪ್ಪರ ಜೊತೆಗೆ ಆಡಿರಲ್ಲ, ಆ ಉದ್ದೇಶಕ್ಕಾಗಿ.
ಅಂದ್ರೆ ಸರ್
ಅಲ್ಲಿ ಪ್ರಶ್ನೆ ಮಾಡ್ತಾರನಪ್ಪ ಅಂತ ಮಾಡ್ತಾರೆ. ನೀವು ಹೋಗ್ತಿಲ್ಲಪ್ಪ ಅಂದ್ರೆ ಹೋಗ್ತೀನಿ ಅಂದೆ. ಅಲ್ಲಿ ಹೋಗೇ ಇಲ್ಲಿಗೆ ಬಾರಪ್ಪ ಅಂದ್ರೆ ಅವ್ರು.
ಫಸ್ಟ್ ಅಲ್ಲಿಗೆ ಹೋಗೇ ಇಲ್ಲಿ ಬರ್ಬೇಕು.
ಇದ್ದ ಇಲ್ಲಿಗೆ ಬಾ.
ಯಾರಂದ್ರು?
ಅವ್ರು ಇವರು ಸಂಜೀವಪ್ಪ ಸರ್.
ಅಂದ್ರ ಫಸ್ಟ್ ಅಲ್ಲಿ ಮಠಕ್ಕೆ ಹೋಗಿ ಆನಂತರ ಇಲ್ಲಿ ಬಾ ಅಂತಂದ್ರ.
ಇಲ್ಲಿಗೆ ಬಾ. ನಾ ಜಳಕ ಮಾಡ್ತೇನೆ, ಬಂದ್ ಕಾಸ ಇಲ್ಲಿ ನಮಸ್ಕಾರ ಮಾಡಿ ಆಧಾರ ತಗೊಂಡು ಹೋಗಿ.
ಅಂದ್ರೆ ಸರ್, ನಾವು ಇಲ್ಲಿವರೆಗಾದ್ರೂ ಅವ್ರ ಪವಾಡಗಳನ್ನ ಕೇಳಿಲ್ಲ. ಇವರು ಹಿರಿಯರು ಹೇಳ್ತಕ್ಕಂಥ ಪವಾಡಗಳನ್ನ ಕೇಳಿದೀವಿ. ಇತ್ತೀಚೆಗೆ ನಾವು ಈ ಕಟ್ಟಡ ಹಿಂದ್ಗಡೆ ಇರೋ ಕಟ್ಟಡ ಆದ್ಮೇಲೆ ಇಲ್ಲಿ ಇದು ಇತ್ತು ಸರ್. ಅಂದ್ರೆ ಅವತ್ತು ದೀಪ ಹಚ್ತಾರಲ್ಲ ಸರ್, ಕಾರ್ತಿಕೋತ್ಸವ.
ಕಾರ್ತಿಕೋತ್ಸವ.
ಕಾರ್ತಿಕೋತ್ಸವ ದಿವಸ ಮುದಿಯಪ್ಪ ಸರ್ ಹುಬ್ಳಿಯವರು, ಅವರು ಇಲ್ಲೇ ಇದ್ರು ಸರ್. ಅವತ್ತೆಲ್ಲ ಕೆಲಸ ಮಾಡ್ತಾ ಇದ್ರು. ನಮ್ಮ ಕೇರಿಯಲ್ಲಿ ಒಂದು ಸಣ್ಣ ಒಂದು 12-13 ಏಜ್ನವರು ಹುಡುಗಿಯರು ಇದ್ರು ಸರ್, ಸಣ್ಣ ಮಕ್ಕಳು. ಅವರು ದೀಪ ಹಚ್ತಾ ಇದ್ರು. ನಾವು ಇಲ್ಲಿ ಕೆಲಸ ಮಾಡ್ತಾ ಇದ್ವಿ, ಇವ್ರ ಮೊಮ್ಮಗನ ಕೆಲಸ ಮಾಡ್ತಾ ಇದ್ವಿ. ಮುದಿಯಪ್ಪ ಸರ್ ಇಲ್ಲಿ ಕುರಟ್ಟಿ ಬಸವರಾಜ್ ಅಂತ ಇದ್ದಾನೆ ಸರ್, ಬಸಪ್ಪ ಅಂತ, ಅವನು ಟ್ರ್ಯಾಕ್ಟರ್ ಹೊಡಿತಾನೆ ಸರ್. ಅವನಿಗೆ ನೀರಿನ ಟ್ಯಾಂಕ್ ತಂದು ಇಲ್ಲಿ ತರಲಿಕ್ಕೆ ಹೇಳಿದ್ರು. ಅವನು ಇಲ್ಲಿ ತಂದು ಸೈಡ್ ಹಾಕಿದ್ದ. ಆವಾಗ ಟ್ರ್ಯಾಕ್ಟರ್ ಈಸು ಅದು ಲಾಕ್ ಇರ್ತಲ್ಲ ಸರ್, ಅದು ಅದನ್ನ ತಪ್ಪಿಸ್ತಾ ಇದ್ದ. ನಾವು ದೂರ ಸರ್ಕೊಳ್ಳಿ ಸರ್ ನಿಲ್ಲಿ ಅಂತ ಹೇಳ್ದ. ನಾವು ನಿಂತಿದ್ವಿ. ಅವನು ತಪ್ಪಿಸ್ಲಿಕ್ಕೆ ಪ್ರಯತ್ನ ಮಾಡಿದ, ಆದ್ರೂ ಕೂಡ ಅದು ಲಾಕ್ ಓಪನ್ ಆಗಲಿಲ್ಲ ಸರ್, ಅದು ಟೈಟ್ ಆಗಿತ್ತು. ಆಗ ಮುದಿಯಪ್ಪ ಸರ್ ಇಲ್ಲಿ ಮೊಬೈಲ್ ಅಲ್ಲಿ ಮಾತಾಡ್ತಾ ನಿಂತಿದ್ರು. ಅವ್ರು ನಮ್ಮ ಹತ್ರ ಬಂದ್ರು, ಏನಾಯ್ತು ಏನ್ ಲೇಜ್ ಅದಂತ ಬಂದ್ರು. ಇಲ್ಲ ಇಲ್ಲ ಸರ್, ಅದು ಲಾಕ್ ಹಾರವಲ್ದ್ರಿ, ಕೀಲ್ ಹಾರವಲ್ದು, ಅದಕ್ಕೆ ಇದು ಮಾಡಕತ್ತೇನ್ರ ಅಂತ. ಅವ್ರು ಬಂದು ಪ್ರತೀಕ್ಷ ಇಂಜಿನ್ ಮೇಲೆ ಕೈ ಇಟ್ಟಿದ್ರು ಸರ್ ಅವ್ರು.
ಯಾರು? ಮುದಿಯಪ್ಪ?
ಮುದಿಯಪ್ಪ ಸರ್.
ಮುದಿಯಪ್ಪ ಅಂದ್ರೆ ಈಗ ಏನದಲ್ಲ ಸಂಜೆ
ಈಗೇನು ಸಂಜೆ ಅವರ ಸರ್.
ಅವ್ರಲ್ರಿ.
ಅವ್ರಲ್ರಿ, ಶೇಖರಾಜ್ ಸರ್ ಮಗ.
ಶೇಖರಾಜ್ ಮಗ.
ಶೇಖರಾಜ್ ಮಗ ಅಂದ್ರೆ ಯಾರ್ರಿ?
ಈ ಮುದಿಯಪ್ಪ ಅಂತೇಳಿ ಇದು
ಹುಬ್ಳ್ಯಾಗ ಇರ್ತಾರೆ ಸರ್, ಪೊಲೀಸ್ ನೌಕರಿ.
ರಿಸರ್ವ್ ಪೊಲೀಸ್ ಇದ್ದವ.
ಹಾ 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 ಸರ್ ಸರ್ ಬಂದ್ರು ಅವರು. ಅವ್ರು ಬಂದು ಇಂಜಿನ್ ಮೇಲೆ ಕೈ ಇಟ್ರು. ಕೈ ಇಟ್ಟು ಅದನ್ನ ನೋಡಿದ್ರು. ನೋಡಿದ್ರು ಅವ್ರು ಇಂಜಿನ್ ಮೇಲೆ ಕೈ ಇಟ್ಟು ನೋಡಿ ಅವ್ನ ಡ್ರೈವರ್ಗೆ ಹೇಳಿದ್ರು, ಎತ್ತಪ್ಪ ಅಂದ್ರು. ಅವ್ರು ಇಂಜಿನ್ ಮೇಲೆ ಕೈ ಇಟ್ಟು ಹೇಳಿದಷ್ಟೇ ಒಂದೇ ಮಾತು, ಆ ಇರುಸು ಸಿಕ್ಕಿರ್ತಕ್ಕಂಥ ಇರುಸು ಹೂವಿನಂಗೆ ಮೇಲೆ ಬಂತು. ಅದನ್ನ ನೋಡಿ ನಾವು ಗಾಬರಿಗೊಂಡು ಹಿಂದಕ್ಕೆ ಸರಿ ಸರ್. ನಮ್ಮ ಕಣ್ಣಾರೆ ನೋಡಿರ್ತಕ್ಕಂಥ ಪವಾಡ ಸರ್.
ಶೇಖರಾಜ್ ಮಗ.
ಹಾ ಸರ್.
ಶೇಖರಾಜರ್ ಅಂತಂದ್ರೆ ಯಾರ್ರಿ?
ಇಲ್ಲಿ ಮಠ ಪೂಜೆ ಮಾಡಿಲ್ಲ.
ಇಲ್ಲ.
ಇವರು ಈಗ ಪ್ರೆಸೆಂಟ್ ಮಠವನ್ನು ಪೂಜೆ ಮಾಡೋ ಇವರ ರೀ?
ಹಾ. ಹಾ, ಇವರ ಸರ್.
ಅಂದ್ರೆ
ಇವರು ಅವ್ರ ಕಮಲಮ್ಮನ ತಮ್ಮಾರಿ ಇವರು.
ಕಮಲಮ್ಮ ತಮ್ಮಾರು.
ತಮ್ಮಾರಿ.
ಇವ್ರ ಹೆಸರೇನ್ರಿ?
ಈ ಶೇಖರಾಜ.
ಶೇಖರಯ್ಯ ಅಜ್ಜ ಹಿರೇಮಠ.
ಹಿರೇಮಠ ಅವ್ರು ಸೇವಿಕೆ ಮಾಡ್ತಾರ ಅವರು.
ಮತ್ತೆ ಹಿರೇಮಠ ಅಂತ
ಮತ್ತ ಈ ಮಠ ಪೂಜೆ ಮಾಡ್ತಾರಲ್ಲ, ಅವ ಅಶೋಕಪ್ಪ ಅದನಲ್ಲ, ಅವ ಏನಂದ ನನಗೆ, ಏ ಮತ್ತ ಇಂತಾರ್ದು ಇಂತಾರ್ದು ಗುಡಿ ಹಾಕ್ತೀರಿ ಬಿಲ್ಗೆ, ನಮ್ಗೆ ಯಾಕೆ ಹಾಕ್ತೀರಿ? ಮತ್ ನಿಮ್ಮ ದೊಡ್ಡಪ್ಪನ ಹಾಕ್ಯಂತಲ್ಲ ಅವ ಒಬ್ಬನ ಅವ ಅಂದ. ಮತ್ತ ಅವ ಸೇವೆ ಮಾಡ್ತಾನ, ಒಂದು ಹಾಕ್ಯಾವಿ, ನೀವು ಚೌಕಿ ಮಾಡ್ತಾರೋ ಇದು ಹಿರೇಮಠ ಅಂದೆ. ಏ ಚಲೋ ಐತಿ ಬಿಡ.
ಅಂದ್ರೆ ಈಗ ಚೌಕಿ ಮಠ ಅಂದ್ರೆ ಬೇರೆ, ಹಿರೇಮಠ ಅಂದ್ರೆ ಬೇರೆ ಏನ್ರಿ?
ಹೌದ್ರಿ, ಹಿರೇಮಠ ಬೇರೆ, ಚೌಕಿ ಮಠ. ಇವ್ರು ಚೌಕಿ ಮಾಡ್ತಾರ ಅವರು.
ಈಗ ಅವರು ಚೌಕಿ ಮಠದವ್ರು, ಬಟ್ ಹಿರೇಮಠ ಅಂತ ಹೆಸರೈತಿ. ಇವರು ಪೂಜೆ ಮಾಡೋ ಸಂಬಂಧ ಅದಕ್ಕೆ ಹಿರೇಮಠ ಅಂತ ಹಾಕಿರಿ.
ಹಾಕ್ಯಾರ.
ಈ ಮಠದ ಒಂದು ಪೂಜೆ ಪುನಸ್ಕಾರಗಳನ್ನ ಯಾರು ಮಾಡ್ತಾರೆ ಈಗ? ಪ್ರೆಸೆಂಟ್ ಯಾರು ಮಾಡ್ತಾರೆ?
ಈಗ ಅವರ ಮೊಮ್ಮಗ.
ಮೊಮ್ಮಗ ಸರ್.
ಇವ
ಮಾಂತೇಶ್ ಅಂತ.
ಮಾಂತೇಶ್ ಅಂತ.
ಮಾಂತೇಶ ಹಿರೇಮಠ.
ಮಾಂತೇಶ್ ಹಿರೇಮಠ ಅಂತ ಅದ ಸರ್. ಈಗ ಪೂರ್ವಿಕ ಇವ ಈ ಕಾಲದಾಗ ಅವ್ರು ಪೂಜೆ ಮಾಡ್ತಾರೆ ಸರ್.
ಪ್ರೆಸೆಂಟ್ ಅವ್ರು ಮಾಡ್ತಾರೆ.
ಪ್ರೆಸೆಂಟ್ ಈಗ ಅವ್ರು ಮಾಡ್ತಾರೆ ಸರ್.
ಇವರು
ಮೊದಲು ಏನಿತ್ತಲ್ಲ ಸರ್, ಮೊದಲು ಇವ್ರು ಮಾಡ್ತಿದ್ರು ಸರ್. ಇವ್ರು ಮಾಡ್ತಿದ್ರು. ಇವರು ಮರಣ ಹೊಂದಿದ
ಮೊದಲಿಗೆ ಪೂಜೆ ಮಾಡವ ಅವ ನಿಂಗಾಯತ್ ಮಾಡ್ಯಾನ.
ನಿಂಗಾಯತ್.
ಇವ ಬಂದಿಂದ ಅವ್ ನಿಂಗಾಯ ಮನ್ಸಿಗೆ ಹೋದ. ಇವ್ರು ಖುದ್ದೂರು ಯಾವ ಅಂತಾರೆ, ಕಿತ್ತಲ್ರಿ ಇಲ್ಲೇ.
ಕಿತ್ತಲ್ರಿ?
ಕಿತ್ಲಿ ಇವರು. ಇವರು ಐದು ಮಂದಿ, ಆರು ಮಂದಿ ಗಂಡ್ಮಕ್ಳು ಇವರು.
ಆರು ಮಂದಿ ಗಂಡ್ಮಕ್ಳು.
ಈ ಗುರುಸಿದ್ದಯ್ಯ ಅಜ್ಜ, ಶೇಖರಯ್ಯ ಅಜ್ಜ, ಬಸವರಾಜಪ್ಪ, ರುದ್ರಯ್ಯನವರು, ನಿಂಗಯ್ಯನವರು, ಐದು ಮಂದಿ, ನಾಲ್ಕು ಮಂದಿ ಹೆಣ್ಮಕ್ಳು. ಕಮಲ ಅಂಬಾರು ಒಬ್ಬರು ಸುಳ್ಳು ಕೊಟ್ಟಿತ್ತು, ಒಬ್ಬರು ಗದಿ ಕೊಟ್ಟಿತ್ತು, ಇನ್ನೊಬ್ರು ಬಿಜಾಪುರ ಕೊಟ್ಟಿತ್ತು. ಅವ್ರು ನಾಲ್ಕು ಮಂದಿ ಹೆಣ್ಮಕ್ಳು. ಇವರು ಇರ್ಪವನವ್ರ ಮಕ್ಕಳು.
ಒಟ್ಟಾರೆಯಾಗಿ ಈ ಒಂದು ಚರಿತ್ರೆಯನ್ನು ಕೇಳಿದಾಗ ಸರ ನನಗಂತೂ ಭಾಳ ಆನಂದ ಆಗೈತಿ, ತಮಗೂ ಕೂಡ ಭಾಳ ಖುಷಿ ಆಗೈತೆ ಅಂತ ಅನ್ಕೊಂತೀನಿ. ಇಲ್ಲಿವರೆಗೆ ನಮಗೇನಪ್ಪ ಅಂದ್ರೆ ಶ್ರೀ ಲಿಂಗಬಸವೇಶ್ವರ ಅಜ್ಜನವರ ಒಂದು ಪವಾಡಗಳನ್ನ ಮತ್ತು ಮಾಹಿತಿಯನ್ನ ಬಹಳ ನಮಗೆ ಸುಲಲಿತವಾಗಿ ಎಲ್ಲ ಹೇಳಿದ್ರಿ. ಇಲ್ಲಿವರೆಗೆ ಬಹಳ ಅದ್ಭುತವಾಗಿರ್ತಕ್ಕಂಥ ಚರಿತ್ರೆ ಹೇಳಿದ್ರಿ ಸರ್. ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳು.
ಆದ್ರೆ ಸರ್, ನಮಗೇನು ಸರ್, ನೀವು ಅಲ್ಲಿಂದ ಮೆಣಸಿಗಿಲಿಂದ ಈ ಸುಳ್ಳ ಗ್ರಾಮಕ್ಕೆ ಬಂದು ಅವನ ನಮ್ಮ ಶ್ರೀ ಲಿಂಗಬಸವೇಶ್ವರ ಅವನ ಒಂದು ಚರಿತ್ರೆ ಏನಂತ ಬಯಸ್ತಾ ಇದ್ದಲ್ಲ, ಅದು ನನಗೆ ಬಹಳ ಹೆಮ್ಮೆ ಆಗಿದೆ. ಎಲ್ಲರೂ ಕೇಳಿ, ಎಲ್ಲರೂ ಖುಷಿ ಪಡಲಿ, ಎಲ್ಲರೂ ಅವನ ಪವಾಡಗಳನ್ನು ನೋಡಿ ಖುಷಿ ಪಡಲಿ, ಸಂತೋಷ ಪಡಲಿ, ಅದೇ ನಮ್ಮ ಆಸೆ.
ನೀವು ಮೊನ್ನೆ ಏನೋ ಮಾಡಿದ್ರಲ್ಲ?
ನೀವು ಅಲ್ಲಿಂದ ಇಲ್ಲಿ ತನಕ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು.
ಅತ್ಯದ್ಭುತವಾಗಿರ್ತಕ್ಕಂತಹ ಶ್ರೀ ಲಿಂಗಬಸವೇಶ್ವರ ಅಜ್ಜನವರ ಒಂದು ಪವಾಡದ ಚರಿತ್ರೆಯನ್ನು ಮತ್ತು ಜೀವನ ಚರಿತ್ರೆ ಹೇಳಿದ್ರಿ ಸರ್. ತಮಗೆ ಮತ್ತೊಮ್ಮೆ ನಮ್ಮ ವೀಕ್ಷಕರ ಪರವಾಗಿ, ನನ್ನ ಪರವಾಗಿ ನಿಮಗೆ ಹೃತ್ಪೂರ್ವಕವಾಗಿ ಧನ್ಯವಾದಗಳು. ನಮಸ್ಕಾರ.